ಕೆಂಚಿ ಕೆಂಚಿ, ನನ್ಗಂತೂ ನೀನಂದ್ರೆ ಎಷ್ಟು ಇಷ್ಟ ಗೊತ್ತಾ? ಅದಕ್ಕೆ ನಾನು ನಿನ್ನನ್ನ ಈ ಮನೆ ಹತ್ರನೇ ಹುಡ್ಕೊಂಡು ಓಡ್ ಬಂದಿದ್ದಪ್ಪ. ನಾನು ನಿಮ್ಮ ಮನೆ ಹತ್ರನೇ ಬಂದೆ, ಯಾರು ಇರ್ಲಿಲ್ಲ, ಊರಿನ ಹೆಂಗಸು ಹೊರಗೆಲ್ಲ. ಅದಕ್ಕೆ ನೀನು ಮಾತಾಡ್ಸ್ಕೊಂಡು ಹೋಗೋಣ. ಇನ್ನೇನು ಎಲೆಕ್ಷನ್ ಬಂದ್ರೆ ತುಂಬಾ ಕೆಲಸ ಇದೆ ಕೆಂಚಿ, ಅದಕ್ಕೆ ನಿನ್ನ ಬಿಟ್ಟು ನನ್ನ ಹತ್ರ ನನ್ನ ಕೈಯಲ್ಲಿ ಇರೋಕ್ಕಾಗಲ್ಲ ಕೆಂಚಿ, ಅದಕ್ಕೆ ಓಡ್ ಬಂದೆ ಗೊತ್ತಾ?
ಹೌದು ಸೌಕರ್ಯ, ನನ್ಗೂ ನೀನಂದ್ರೆ ತುಂಬಾ ಇಷ್ಟ ಸೌಕರ್ಯ. ಆದ್ರೆ ನೀವೇ ನಿನ್ನ ಅಮ್ಮವ್ರ ಹತ್ರ ಹೇಳಿಲ್ಲ. ಮದ್ವೆ ವಿಚಾರ ಹೇಳ್ತೀನಿ, ಮದ್ವೆ ಮಾಡ್ಕೊಂತೀನಿ, ನಿನ್ಗೆ ಜಮೀನ್ ತಕ್ಕೊಡ್ತೀನಿ, 3 ಎಕರೆ ಜಮೀನ್ ಕೊಡ್ತೀನಿ, ನಿನ್ಗೆ ನೆಕ್ಲೆಸ್ ಮಾಡಿಸ್ತೀನಿ, ಹಾಗೆ ಹೀಗೆ ಅಂತ ಹೇಳಿದ್ರಿ. ನೀವೇನು ಮಾಡ್ತಾ ಇಲ್ಲ ಗೊತ್ತಾ ಇನ್ನ.
ಅದಕ್ಕೂ ಟೈಮ್ ಬರ್ಲಿ ಕೆಂಚಿ, ನಾನು ನಿನ್ನನ್ನು ಬಿಟ್ಟು ಯಾರು ಮದುವೆ ಆಗ್ತೀನಿ? ನಂಗೂ ನೀನಂದ್ರೆ ಬಹು ಇಷ್ಟ. ಎಷ್ಟು ಚೆನ್ನಾಗಿದೆ ಗೊತ್ತಾ? ನಿಮ್ಮ ಅಮ್ಮವ್ರಿಗಿಂತ ನೀನೇ ಬಹಳ ಸುಂದರವಾಗಿದ್ದೆ ಕೆಂಚಿ.
ಥು, ಹೋಗಿ ಸೌಕರ್ಯ, ನೀವಂತೂ ಈ ತರ ನಾಚಿಕೆ ಆಗೋ ಥರನೇ ಹೇಳ್ತೀರಪ್ಪ. ನನ್ಗಂತೂ ಫುಲ್ ನಾಚಿಕೆ ಆಗುತ್ತಪ್ಪ, ನೀವು ಈ ತರ ಹೇಳ್ಬೇಡಿ.
ಲೇ ಲಕ್ಷ್ಮಿ, ಆದ್ರೆ ಇವತ್ತು ಜೈ ಕೆಂಚಿ ಎದಕ್ಕೂ ಕೆಲ್ಸಕ್ಕೆ ಬಂದಿಲ್ಲ ಅಲ್ಲ? ಬಾ, ಅವ್ರ ಮನೆ ಹತ್ರ ನೋಡ್ಕೊಂಡು ಮಾತಾಡ್ಸ್ಕೊಂಡ್ ಬರೋಣ ಆಕಿನ.
ಹ್ಞೂ ಹೌದು ಬಗ್ಗಿತೆ, ನಾನು ನೋಡಿದ್ರೆ ಬಂದೇ ಇಲ್ಲ ಆಕೆ. ಬಾ ಹೋಗ್ ಬರೋಣ ಅಂತ. ನಾನು ಸ್ಟೇಷನ್ಗೆ ಹೋಗಿದ್ದೆ, ಬಂದು ನೋಡಿದ್ನಪ್ಪ, ನಮ್ಮ ಮನೆ ಹತ್ರ ಬರ್ಲೇ ಇಲ್ಲ ಅವಳು ಕೆಂಚಿ, ಎದಕ್ಕೂ ಕಾಣೆ. ಬಾ ನೋಡ್ಕೊಂಡು ಹೋಗೋಣ.
ಲೇ ಲಕ್ಷ್ಮಿ, ಅವರಿಬ್ರು ಏನೇ ಮಾಡಕತ್ತಾರೆ? ಸಾವ್ಕಾರ ಅಲ್ಲ ಯಪ್ಪ, ಅವನೇನು ಮಾಡ್ತಾನೆ ಇಲ್ಲಿ ಕೆಂಚಿ ಜೊತೆ ಕುತ್ಕೊಂಡು?
ಆ ಅಪ್ಪ ಅಮ್ಮ ಆಟ ಆಡೋದು ಹೆಂಗ ಅಂತ ಹೇಳ್ಕೊಡ್ತಿರ್ಬೋದೇನೋ. ಯಾಕ್ ಕೇಳಕ್ ಹೋಯ್ತೀಯಾ, ಏನ್ ಮಾಡ್ತಾರೆ ಏನ್ ಬಿಡ್ತಾರ ಅಂತೇಳಿ?
ನಾನು ಯಾಕೆ ಅವ್ರನ್ನ ಹೋಗಿ ಕೇಳಿ? ನಿನಗೆ ತಾನೇ ಇಂಥ ಸ್ಟೋರಿಗಳು ಇಂಟ್ರೆಸ್ಟೆಡು, ಹೋಗಿ ಕೇಳು ನೀನೇ.
ಓಹೋ, ಏನ್ ಫೋನ್ ನೋಡಿ ಇಂಟ್ರೆಸ್ಟೆಡ್ ಇಂಗ್ಲೀಷು. ಏನ್ ಇಂಗ್ಲೀಷ್ ಅವ್ರು ಕೊಟ್ಬಿಟ್ಟವಳೆ, ಕನ್ನಡದಲ್ಲಿ ಮಾತಾಡಮ್ಮಿ. ಎದಕ್ಕೆ ಹಂಗ ಇಂಗ್ಲೀಷ್ ಮಾತಾಡ್ತಿ? ನಾವು ಉತ್ತರ ಕರ್ನಾಟಕದವರು ಕನ್ನಡದಲ್ಲೇ ಮಾತಾಡ್ಬೇಕು, ಇಂಗ್ಲೀಷ್ ಬರಬಾರ್ದು ನಮ್ಮ ಬಾಯಾಗ, ತಿಳ್ಕದನ್ನ. ಇಂಗ್ಲೀಷ್ ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ಬೇಕು, ಕನ್ನಡ ಮಾತಾಡ್ ಕನ್ನಡ.
ಹ್ಞೂ ಕಣೆ, ನಂಗೆ ಕನ್ನಡ ಬರುತ್ತೆ, ನಾನೇನು ಮಾತಾಡ್ದಂಗೇನಿಲ್ಲ. ಎಲ್ಲೆಲ್ಲ ಹೇಗೆ ಮಾತಾಡ್ಬೇಕಂತ ನನಗೂ ಗೊತ್ತಿದೆ.
ನಾವು ಕರ್ನಾಟಕದವರು ಗೊತ್ತಲ್ಲ, ಕನ್ನಡನೇ ಮಾತಾಡ್ಬೇಕು, ಕನ್ನಡ ಬಿಟ್ಟು ಬೇರೆ ಮಾತಾಡಬಾರ್ದು. ಏನ್ ಹೇಳು? ಕನ್ನಡ ಬಿಟ್ಟು ಬೇರೆ ಮಾತಾಡಬಾರ್ದು. ಅವ್ರೇನ್ ಮಾತಾಡ್ತಾರ ನಿಂತ್ಕೊಂಡ್ ಕೇಳಿಸ್ಕ ಇನ್ನ.
ಕೆಂಚಿ, ಎಲೆಕ್ಷನ್ ಮುಗಿದ ತಕ್ಷಣ ನಿನ್ಗ ಒಂದ್ ಎಳೆ ಚೈನ್ ಮಾಡಿಸ್ಕೊಡ್ತೀನಿ, ಒಂದ್ ನೆಕ್ಲೆಸ್ ಮಾಡಿಸ್ಕೊಡ್ತೀನಿ, ಒಂದ್ ಎಕರೆ ಅಡಕೆ ತೋಟ ನಿನ್ನ ಹೆಸರು ಮಾಡಿಸ್ಕೊಡ್ತೀನಿ. ಹೆಂಗಿದ್ರು ಈಗ ನಮ್ಮ ಸರ್ಕಾರನೇ ಬರುತ್ತಾ, ಬಂದಾಗ ಎಲ್ಲ ಕೊಳ್ಳೆ ಹೊಡ್ಕೊಂಡು ಅವನ ಹತ್ರ ಈಸಿ ನೀನು ಕೊಟ್ಬಿಡ್ತೀನಿ.
ಹ್ಞೂ ಸರಿ ಸೌಕರ್ಯ, ಆಯ್ತು. ನೀವ್ ಹತ್ರ ಕೆಲಸ ಮಾಡಿ ಫಸ್ಟು. ನನ್ಗಂತೂ ಈ ಹೆಂಚಿನ ಮನೇಲಂತೂ ಇರಕ್ಕೆ ಆಗಲ್ಲ ಗೊತ್ತಾ.
ಕೆಂಚಿ, ಒಂದ್ ಮುತ್ಕೊಡೆ.
ತು, ಹೋಗಿ ಸೌಕರ್ಯ, ಮದ್ವೆ ಆಗೋವರೆಗೂ ಮುತ್ತುಗಿತ್ತಿಲ್ಲ ಏನು ಕೇಳ್ಬೇಡಿ. ನನ್ನ ಹತ್ರ ಎಲ್ಲ ಕೊಡಲ್ಲಪ್ಪ, ಮದ್ವೆ ಆದ್ಮೇಲೆ ಎಲ್ಲ. ಅಯ್ಯೋ ಸೌಕರ್ಯ, ಯಾರೋ ಬಂದ್ಬಿಟ್ರು. ಏನ್ ಮಾತಾಡೋದು ಈಗ, ಏನಂತ ಹೇಳೋದು?
ಏನಮ್ಮ, ಬಡ್ಡಿ ರೊಕ್ಕ ಇಸ್ಕೊಂಡೋದಲ್ಲ ಕೊಡ್ಬೇಕು ತಾನೆ? ಬೇಗ ಬೇಗ ತಂದು ಕೊಡು ನಮ್ಮ ಮನೆಗ.
ಹ್ಞೂ ಸರಿ ಸೌಕರ್ಯ, ಆಯ್ತು ಕೊಡ್ತೀನಿ, ನೀವು ಹೋಗಿ. ಅಮ್ಮವ್ರಿಗೆ ಹೇಳಿ ಸಂಜೆ ಬರ್ತಾಳೆ ಕೆಲ್ಸಕ್ಕೆ ಕೆಂಚಿ ಅಂತ ಹೇಳಿ.
ಓ ಲಕ್ಷ್ಮಿ, ನೀನ್ ಬಂದಿದ್ಯಮ್ಮ? ಏನ್ ಬೇಕಮ್ಮ ನಿನ್ಗ? ಈ ಕಡೆ ಬಂದ್ಬಿಟ್ಟಿದ್ಯಾ?
ಅದೆಲ್ಲ ಸರಿ, ನನ್ಗೇನಾದ್ರೂ ಬೇಕಿರ್ಲಿ, ನಿನ್ಗೇನ್ ಬೇಕು? ಈ ಕೆಂಚಿ ಮನೆ ಹತ್ರ ಬಂದ್ಬಿಟ್ಟಿದ್ಯಾ? ಎದಕ್ಕೆ ಇವಳ ಮನೆ ಹತ್ರ ಕುತ್ಕೊಂಡು ಲಲ್ಲೆ ಹೊಡಿತಿದ್ಯಾ?
ನಾನ್ಯಾಕಮ್ಮ ಅವಳ ಜೊತೆ ಕುತ್ಕೊಂಡು ಅಲ್ಲೇ ನೋಡಿಲಿ, ಅವಳಿಗೆ ಬಡ್ಡಿ ರೊಕ್ಕ ಕೊಟ್ಟಿದ್ದೆ, ಬಡ್ಡಿ ರೊಕ್ಕ ಇಸ್ಕೊಂಡು ಹೋಗಕ್ ಬಂದಿದ್ದೆ. ನೀನೇ ಈ ತರ ಮಾತಾಡ್ತೀಯಾ? ಎದಕ್ಕೆ ಈ ತರ ಮಾತಾಡ್ತಿ? ನೋಡು, ಈ ಸರಿ ನಮ್ದು ಪಕ್ಷ ಬರ್ಲಿ, ನೀವು ಊರ್ನ ಕೊಂಡ್ಕೊಂಡು ನೀನು ವರ್ಗ ಹಾಕ್ಲಿಲ್ಲ ಅಂದ್ರೆ ನಾವು ನನ್ನ ಅರ್ಧ ಮೀಸೆ ಬಳಸ್ಕೊಂತೀನಿ.
ಅದ್ಯಾವ ಪಕ್ಷ ಕಿತ್ತಿ ದಬಾಕ್ತೀಯ ಏನೋ ಕಾಣೆ. ಅವ ಇನ್ನು ಒಂದ್ ನಾಲ್ಕು ಸೇರ್ಸ್ಕೊಂಡು ಯಾವನ ನಾ ಪಕ್ಷ ಗೆಲ್ತೀನಿ ಪಕ್ಷ ಗೆಲ್ತೀನಿ, ನಾನು ಈ ಸರಿ ಗೆದ್ದೆ ಗೆಲ್ತೀನಿ, ನಾನು ಈ ಸರಿ ಓಟ್ ಹಾಕಿಸ್ಕೊಂತೀನಿ ಗೆಲ್ತೀನಿ ಅಂದ್ಕೊಂಡು ನಿಂತಿದ್ಯಾ? ನಿಂದ್ರು ನಿಂದ್ರು, ಅದೇ ಗೆಲ್ತೀಯ ನಾವು ನೋಡ್ತೀವಿ. ಚೆನ್ನಾಗಿ ಮಾಡ್ತಿದ್ಯಾ ಅನ್ಸುತ್ತೆ ಬಡ್ಡಿ ರೊಕ್ಕನ ಕಲೆಕ್ಷನ್ ನೋಡ್ತಾ ಇದೀವಲ್ಲ ಇಲ್ಲೇನೆ ಹೆಂಗೆ ಇಸ್ಕೊಂಡು ಹೋಗ್ತಿದ್ಯಾ ಅಂತೇಳಿ. ಈ ಮುಂಡರೊಬ್ರು ಏನಾರು ನನ್ನ ಸಾವುಕಾರ ಜೊತೆ ಇದ್ದಾಗಲೇ ಬರ್ತಾರ, ಏನಾದ್ರೂ ಮಾಡಿ ಈ ಸರಿ ಸೈಟ್ ತೆಗೆಸ್ಕೊಳ್ಳೋಣ, ಜಮೀನ್ ತೆಗೆಸ್ಕೊಳ್ಳೋಣ, ಏನಾದ್ರೂ ಮಾಡೋಣ ಅಂತ ಪ್ಲಾನ್ ಹಾಕಿದೀನಿ. ಇಂಥ ಟೈಮಲ್ಲೇ ಬಂದಿದ್ದಾಳೆ. ಹೆಂಗಿದ್ರು ಇವ್ರಿಗೆ ಎಲೆಕ್ಷನ್ ಅವ್ರು ಗೊತ್ತಪ್ಪ, ಅವ್ರನ್ನ ಬುಟ್ಟಿಗೆ ಹಾಕೊಂಡು ಏನಾರು ಮಾಡಿಸ್ಕೊಳ್ಳೋಣ ಏನಾರು ತೆಗೆಸ್ಕೊಳ್ಳೋಣ ಅಂದ್ರೆ ಇವ್ರು ಬಂದ್ಬಿಟ್ಟವ್ರೆ. ಥು, ಎಲ್ಲೋದ್ರೂ ಅಟ್ಕಾಯಿಸ್ಕೊಂತವೆ ಇವು.
ನೀನಮ್ಮ ಇಂಥ ಮಾತಾಡ್ತಿದ್ಯಾ? ಕಲೆಕ್ಷನ್ ಚೆನ್ನಾಗಿ ಮಾಡ್ತಿದ್ಯಾ ಅಂದ್ರೆ ನಾನೇನು ಇವಳು ಏನಾರು ಇಟ್ಕೊಂಡಿನ ಇಲ್ಲ ಕಟ್ಕೊಂಡಿನ? ಇಲ್ಲಿ ಬಡ್ಡಿ ರೊಕ್ಕ ಇಸ್ಕೊಂಡು ಹೋಗಕ್ಕೆ ಬಂದಿದ್ದು, ಅದನ್ನ ಬಿಟ್ಟು ಇಲ್ದಿರೋದೆಲ್ಲ ಕಲ್ಪನೆ ಮಾಡ್ಕೊಂಡು ಹೇಳಕ್ ಬರಬೇಡ ನೀನು. ಥೂ, ಇದು ನೀವೆಲ್ಲ ನಮ್ಮೂರವ್ರು ಅಂತ ಹೇಳ್ಕೊಳಕ್ಕೆ ನಾಚಿಕೆ ಬರ್ತಾವ.
ಹೋಗೇ ಸುಮ್ಮನೆ, ಕಂಡೀವಿ ನೀವೆಂತ ಕಳ್ಳ ನನ್ ಮಗ ಕಳ್ಳನಾಟ ಆಡ್ತೀಯ ಅಂತೇಳಿ. ಹೋಗ್ ಫಸ್ಟ್, ನನ್ನ ಎದುರಿಗೇನ್ ಮಾತಾಡ್ತಿ ಇಲ್ಲಿ?
ಹೋಗ್ತೀನಿ ಕಣ್ರಮ್ಮ, ನಿಮ್ಮನ್ನ ಮಾತ್ರ ಈ ಊರಾಗ ಇರ್ಸ್ಕೊಳಲ್ಲ ನೋಡ್ರಿ. ನಿಮ್ಮನ್ನೆಲ್ಲ ಬೇರೆ ಊರಿಗೆ ಸಾಕಾಗ್ತೀನಿ ನಾನು. ತಿನ್ನಕ್ಕೆ ಇಟ್ಟಿರ್ಬಾರ್ದು ಅಂತ ಊರಿಗೆ ತಗೊಂಡು ಬಿಟ್ಟು ಬರ್ತೀನಿ.
ಕಂಡಿದಿ ಹೋಗಯ್ಯ, ಇದೇನು ನಿಮ್ಮ ಅಪ್ಪಂದಲ್ಲ ನಿಮ್ಮ ಮಾವಂದಲ್ಲ, ಏನು ಆಸ್ತಿ ಏನು? ನಮ್ಮ ಗಂಡಿರು ನಮ್ಮ ತಾತಿರು ನಮ್ಮ ಅತ್ತೆದಿರು ನಮ್ಮ ಮಾವದೇ ಸಂಪಾದಿಸಿರೋದು. ಹೋಗು ಸುಮ್ಕ, ಎದಕ್ಕೆ ಮಾತಾಡ್ತಿ?
ಲೇ ಕೆಂಚಿ, ನಿನ್ಗಾರು ಅಷ್ಟು ಅರಿವಿಲ್ಲ ನಿನ್ಗ? ಎದಕ್ ಅಂತವ್ನ ಇಷ್ಟಪಟ್ಕೊಂಡ್ ಕೂತೀಯ? ಅವನೆಂತ ಕೆಟ್ಟ ಅಡ್ಕ ಅಂತ ಗೊತ್ತಿದ್ರು ಅಂತವ್ನ ಲವ್ ಮಾಡ್ತೀಯ ನೀನು? ಲಕ್ಷ್ಮಿ, ನೀನ್ ಇಲ್ದೇ ಇರೋದೆಲ್ಲ ಮಾತಾಡಕ್ ಹೋಗ್ಬೇಡ. ನಾನೇ ಅವನ ಜೊತೆ ಸಂಬಂಧ ಇಟ್ಕೊಳ್ಳಿ? ಮಾತಾಡುವಂತದ್ ಮಾತಾಡು. ಅವ್ರ ಮನೆ ಕೆಲ್ಸಕ್ಕೆ ಹೋಗ್ತೀನಲ್ಲ, ಅವರೇನೆ ಬಡ್ಡಿ ರೊಕ್ಕ ಕೊಟ್ಟಿದ್ರು, ಇಸ್ಕೊಂಡು ಬಡ್ಡಿ ಇಸ್ಕೊಂಡು ಹೋಗಕ್ ಬಂದಿದ್ರಪ್ಪ. ನೀನ್ ಈ ತರ ಮಾತಾಡ್ತಿ? ಅವ್ರಿಗೆ ಅವ್ರ ವಯಸ್ಸಲ್ಲಿ ನನ್ನ ವಯಸ್ಸಲ್ಲಿ ನಾನ್ ಅಂತರ್ನ ಇಟ್ಕೊಂತೀನ? ಕೆಂಚಿ ಬೇಸ್ ಹೇಳಕತ್ತಾನೆ ಕೇಳು ನಿನ್ನ ಸ್ನೇಹಿತೆ ಅಂತೇಳಿ. ಅಂತ ಸಾವುಕಾರ ರಂಗಪ್ಪನ ಸಹವಾಸ ನಿಂಗ್ ಬೇಡ. ಎದಕ್ಕಂದ್ರ ಆತ ಎಂತವನು, ಎಷ್ಟೆಷ್ಟು ಹುಡುಗಿರ್ಗ್ ಮೋಸ ಮಾಡಾನ ಎಲ್ಲ ಈ ಊರಾಗ ಬಂದಿತ್ತವಿಂದ ನೋಡಕತ್ತೀನಿ ನಾನು. ಇವಾಗ 3 ವರ್ಷ ಆಗೈತೆ ನೀನ್ ಇಲ್ಲಿ ಬಂದು, ನಿಮ್ಮ ಅಮ್ಮಂಗ್ ಹುಷಾರಿಲ್ಲ ಅಂತೇಳಿ ಈ ಊರಿಗೆ ಕರ್ಕೊಂಬಂದು ನೀನ್ ನೋಡ್ಕೊಂತಿದ್ಯಾ. ಇಂಥ ಕೆಲ್ಸಗಳೆಲ್ಲ ಮಾಡ್ಬೇಡ ಕಣೆ ಕೆಂಚಿ. ಅಯ್ಯೋ, ನಾನೇನಂತ ಕೆಲಸ ಮಾಡ್ತಿಲ್ಲಮ್ಮ. ನಾನು ಸಾವುಕಾರರು ಮಾತಾಡೋದ್ ನೋಡಿ ನೀವ್ ಹತ್ರ ತಿಳ್ಕೊಂಡ್ರ ಎದಕ್ ಆತರ ಮಾತಾಡ್ತಿ? ಅವರು ಬಡ್ಡಿ ರೊಕ್ಕನ ಇಸ್ಕೊಂಡ್ ಹೋಗಕ್ ಬಂದಿದ್ದು, ಬೇಕಾದ್ರೆ ಹೋಗಿ ದುರ್ಗೆಮ್ಮವ್ರನ್ನ ಕೇಳೋಗು, ಬಡ್ಡಿ ರೊಕ್ಕ ಕೊಟ್ ಕಳ್ಸಂದ ಇಲ್ವೋ ಅಂತೇಳಿ ತಕೊಂಡೋಗ್ ಕೊಡ್ತಾರ. ಅದನ್ ಬಿಟ್ಟು ನೀನೇನ್ ಈ ತರ ಮಾತಾಡ್ತೀಯ? ಅವ್ರ ವಯಸ್ಸಂಗ ನನ್ನ ವಯಸ್ಸಂಗ ಗೊತ್ತಾಗಲ್ಲ. ನಮ್ಮ ಅಮ್ಮನ್ ನಾನು ನೋಡ್ಕೊಂತೀನಿ ಕಣ, ನನಗೆ ಗೊತ್ತೈತಿ ಹೆಂಗ್ ನೋಡ್ಕೊಬೇಕು ಬಿಡ್ಬೇಕು ಅಂತೇಳಿ. ನೀನೋಗು ಸುಮ್ನೆ. ನೀನೇ ಜನ್ಮದಲ್ಲಿ ಬುದ್ಧಿ ಕಲಿಯಲ್ಲ ಕಣೆ, ನಿನ್ಗೆ ಒಂದಿನ ಕೆಟ್ಟಿ ಕೆರೆ ಹಿಡಿದು ಬರ್ತೀಯಲ್ಲ ಲಕ್ಷ್ಮಿ, ನೀನೇ ನನ್ ಕೊಡ್ಸೆ ಅವನ್ ಕೈಲಿ ಅಂತೇಳಿ, ಅವಾಗ ಗೊತ್ತಾಗುತ್ತೆ ನಿನ್ಗೆ. ನಿನ್ಗೆ ಈಗೇನ್ ಗೊತ್ತಾಗುತ್ತೆ? ಮಾಡು ಮಾಡು, ಅದೇನ್ ಮಾಡ್ತಿರ್ತೀಯ? ಮಾಡಿ ಮಾಡಿ ಅನ್ಭವಿಸಿ ನಿನ್ಗೆ ನಿನ್ ಬೀದಿಗೆ ಬೀಳಿಸ್ತಾರಲ್ಲ, ಅವಾಗ ಗೊತ್ತಾಗುತ್ತೆ ನಿನ್ಗೆ. ಲೇ ಹೋಗೆ, ಯಾರು ಬೀದಿಗೆ ಬೀಳಿಸ್ತಾರೆ ಯಾರು ಬೀಳ್ಸಲ್ಲ ಎಲ್ಲಾರ್ಗೂ ಗೊತ್ತಿದೆ ಕಣ. ನಾನು ಹೇಗಿರ್ಬೇಕು ನನ್ಗಿರೋದು ನನಗೆ ಗೊತ್ತೈತಿ. ಹೋಗ್ ಸುಮ್ಕ.
ಜನಗಳ್ಗ ಒಳ್ಳೇದ್ ಹೇಳಿದ್ರೆ ನಾವೇ ಕೆಟ್ಟೋರ್ ತರ ಕಾಣಿಸೋದು. ನಿನಗೆ ಅನುಭವ ಆದಾಗ ಗೊತ್ತಾಗುತ್ತೆ ಕಣೆ ಕೆಂಚಿ. ನೀನ್ ನನ್ನ ಹತ್ರ ಬಂದೇ ಬರ್ತೀಯ, ಲಕ್ಷ್ಮಿ ಪ್ಲೀಸ್ ಕಣೆ, ನನ್ಗೊಂದ್ ಹೆಲ್ಪ್ ಮಾಡ್ಕೊಡೆ ಪ್ಲೀಸ್ ಕಣೆ, ನಿನ್ ಅಮ್ಮಯ್ಯ ಅಂತೀನಿ ಕಣೆ, ನಿನ್ ಕಾಲಿಗೆ ಬೀಳ್ತೀನಿ ಕಣೆ, ಹಾಗೆ ಹೀಗೆ ಅಂತ ಬಂದೇ ಬರ್ತೀಯಾ? ಅವತ್ತು ಹೇಳ್ಕೊಡ್ತೀನಿ ನಿನ್ಗೆ. ಇವಾಗ ಯಾಕೆ? ನಡಿ ಬಗೆಗೆ ಹೋಗೋಣ. ಇವಳು ತಿಂದ್ರೆ ಏಳ್ ತಿಂದ್ರೆ ಅವಳಿಗೆ ಮೊಕ್ಕ ಇಟ್ಕೊಳ್ಳಿ, ಅವಳೇನೆ ತಿಂದಷ್ಟು ಅವಳಿಗೆ ಗೊತ್ತಾಗುತ್ತೆ. ಅದು ಏಳು ಅಂತಂದ್ರು ಅದು ಇಲ್ಲ ತಿಂಡಿ ಅನ್ಕೊಂಡು ತಿಂತಾವಳೆ, ಗೊತ್ತಾಗ್ಲಿ ಅವಳಿಗೆ ಗೊತ್ತಾಗುತ್ತೆ ಒಂದಲ್ಲ ಒಂದಿನ. ನಡಿ ಹೋಗೋಣ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.